ಎಲ್ರಿಗೂ ನಮಸ್ಕಾರ. ನಾನು ಶಿವಾನಂದ್ ಪ್ರಭು ಅಂತ, ಸೆಂಚುರಿ ಸಾರಸ್ ಅಪಾರ್ಟ್ಮೆಂಟ್, ಯಲಹಂಕ, ಬ್ಯಾಂಗ್ಳೂರ್. ಇವತ್ತು ನಿಮಗೆಲ್ಲರಿಗೂ ಪರಿಚಯ ಇರೋ ಹಾಗೆ ಬೆಂಗಳೂರಲ್ಲಿ ನೀರು ತುಂಬ ಕಡಿಮೆ ಇದೆ. ಸೊ ನೀರನ್ನು ಹುಷಾರಾಗಿ ಯೂಸ್ ಮಾಡೋದು ಪ್ರತಿಯೊಬ್ಬರ ಕರ್ತವ್ಯ. ಆದಷ್ಟು ನೀರನ್ನು ನಾವು ಸೇವ್ ಮಾಡಬೇಕಾಗುತ್ತೆ. ನೀರು ಸೇವ್ ಮಾಡದೇ ಇದ್ದರೆ ಒಂದು ದಿವಸ ಟೈಮ್ ಬರುತ್ತೆ, ನಮಗೆ ನೀರೇ ಇಲ್ಲದ ಪರಿಸ್ಥಿತಿ ಬರಬಹುದು. ಆದ್ದರಿಂದ ಆದಷ್ಟು ಪ್ರತಿಯೊಬ್ಬರು ರಿಸ್ಪಾನ್ಸಿಬಲ್ ಆಗಿ ನೀರನ್ನು ಸೇವ್ ಮಾಡಬೇಕು. ಇವತ್ತು ಒನ್ ಆಫ್ the methods ನಾನು ತೋರಿಸ್ತೀನಿ ನಿಮಗೆ, ನೀರನ್ನು ಹೇಗೆ ಸೇವ್ ಮಾಡ್ಬೋದು ಅಂತ. ಇದನ್ನು ಮನೆಗಳಲ್ಲಿ, ಅಪಾರ್ಟ್ಮೆಂಟ್ಗಳಲ್ಲಿ ತುಂಬ ಎಫೆಕ್ಟಿವ್ ಆಗಿ ಟ್ರೈ ಮಾಡ್ಬೋದು. ಆಫೀಸ್ಗಳಲ್ಲಿ, ಎಲ್ಲಿ ಜಾಸ್ತಿ, ಸಿನಿಮಾ ಹಾಲ್ಗಳಲ್ಲಿ ಎಲ್ಲಿ ಜಾಸ್ತಿ ನೀರು ಯೂಸ್ ಆಗುತ್ತೋ ಅಲ್ಲಿ ಈ ಏರೇಟರ್ಗಳನ್ನು ಯೂಸ್ ಮಾಡಿ ಟ್ಯಾಪಿಗೆ ಫಿಕ್ಸ್ ಮಾಡಬೇಕು. ಇದು ಏರೇಟರ್ ಅಂತಾರೆ ಇದಕ್ಕೆ. ಏರೇಟರ್ ಅಂದರೆ ನೀರು, ಏರನ್ನು ನೀರಿನಲ್ಲಿ ಮಿಕ್ಸ್ ಮಾಡಿ ಬಿಡೋದು. ಅಂದರೆ ನೀರು ಬರ್ತಿರುವಾಗ ಅದ್ರ ಜೊತೆ ಏರನ್ನು ಮಿಕ್ಸ್ ಮಾಡಿದರೆ ಸ್ವಲ್ಪ ನೀರಿನ ಫ್ಲೋ ಕಡಿಮೆ ಆಗುತ್ತೆ. ಅದರಿಂದ ನೀರಿನ ಔಟ್ಫ್ಲೋ ಕಡಿಮೆ ಆಗುತ್ತೆ, ನೀರು ವೇಸ್ಟ್ ಆಗೋದು ಕಡಿಮೆ ಆಗುತ್ತೆ. ಇಲ್ಲಿ ನಾವು ಮೂರು ಟ್ಯಾಪ್ ನೋಡ್ತಾ ಇದ್ದೀವಿ. ಮೂರು ಟ್ಯಾಪಲ್ಲಿ ಇದು ನಾರ್ಮಲ್ ಟ್ಯಾಪು, ನಮ್ಮ ನಿಮ್ಮ ಮನೆಯಲ್ಲಿರೋದು. ಇದು ಏರೇಟರ್ ಫಿಟ್ ಮಾಡಿದ್ದ ಟ್ಯಾಪು, ಅಂದರೆ ನೀರನ್ನು ಸೇವ್ ಮಾಡಲಿಕ್ಕೆ. ಇವೆರಡು ಟ್ಯಾಪಲ್ಲಿ ಡಿಫ್ರೆಂಟ್ ಟೂ ಟೈಪ್ಸ್ ಆಫ್ ಏರೇಟರ್ನ ಫಿಟ್ ಮಾಡಿದ್ವಿ. ಒಂದು ಫೋಮ್ ಟೈಪು, ಒಂದು ಸ್ಪ್ರೇ ಟೈಪು. ಫೋಮ್ ಟೈಪಲ್ಲಿ 80% ಸೇವ್ ಆಗುತ್ತೆ, ಸ್ಪ್ರೇ ಟೈಪಲ್ಲಿ 70% ಸೇವ್ ಆಗುತ್ತೆ. ನಾವು ಈಗ ಈ ಏರೇಟರ್ ಫಿಟ್ ಮಾಡೋದ್ರಿಂದ ಹೇಗೆ ಎಫೆಕ್ಟಿವ್ ಆಗಿ ನೀರು ಯೂಸ್ ಆಗುತ್ತೋ ನೋಡ್ಕೊಳ್ಳಿ. ನಾವು ಸ್ಟಾರ್ಟ್ ಮಾಡೋಣ ಈಗ. ಸ್ಟಾಪ್ ವಾಚ್ ಸ್ಟಾರ್ಟ್ ಮಾಡ್ತೀವಿ. ಒಂದು ಮಿನಿಟ್ ನಾವು ಈ ಟ್ಯಾಪ್ಗಳನ್ನು ಸ್ಟಾರ್ಟ್ ಮಾಡೋಣ. ಆವಾಗ ಮೂರು ಟ್ಯಾಪ್ಗಳಲ್ಲಿ ಔಟ್ಪುಟ್ ನೋಡಿದ್ರೆ ನಿಮಗೆ ಎಷ್ಟು ಸೇವಿಂಗ್ಸ್ ಆಗುತ್ತೆ ಅನ್ನೋದು ನಿಜವಾಗಿ ಎದುರಿಗೆ ಗೊತ್ತಾಗುತ್ತೆ. Ready, start. ಇದು ನೋಡಿ, ಇದು ತುಂಬ ಹೆಚ್ಚು ಫ್ಲೋ ಇದೆ. ಇದರಲ್ಲಿ ನಾವು ಕೈ ತೊಳೆಯುವಾಗ 50%, ಅರ್ಧಕ್ಕರ್ಧ ನೀರು ಕೈಗೆ ಟಚ್ ಆಗದೇನೆ ನೆಲ ಇದರಲ್ಲಿ ಬೇಸಿನ್ನಲ್ಲಿ ವೇಸ್ಟ್ ಆಗುತ್ತೆ. ಇವುಗಳಲ್ಲಿ ಸ್ಪ್ರೇ ಟೈಪಲ್ಲಿ ಹೆಚ್ಚು ಯೂಸ್ ಆಗುತ್ತೆ. ಫೋಮ್ ಟೈಪಲ್ಲೂ ಕೂಡ ಫ್ಲೋ ಕಡಿಮೆ ಇದೆ. ಈಗ ಇದರಲ್ಲಿ 1 ಮಿನಿಟಲ್ಲಿ 10 ಲೀಟರ್ ನೀರು ಔಟ್ಪುಟ್ ಬರುತ್ತೆ, ಇದಕ್ಕೆ ಹೊರಗಡೆ ಹೋಗುತ್ತೆ. ಇದರಲ್ಲಿ 2 ಲೀಟರ್ ಹೊರಗಡೆ ಹೋಗುತ್ತೆ, ಅದರಲ್ಲಿ 3 ಲೀಟರ್ ಹೊರಗಡೆ ಹೋಗುತ್ತೆ. ಅಂದರೆ 70% ಸೇವ್ ಆಗುತ್ತೆ, ಅಲ್ಲಿ 80% ಸೇವ್ ಆಗುತ್ತೆ. ನೋಡಿ, 40 ಸೆಕೆಂಡ್ ಆಯಿತು.
Stop. So 1 minute ನಾವು ರನ್ ಮಾಡಿದ್ದೀವಿ. 1 ಮಿನಿಟಲ್ಲಿ ಈ ನಾರ್ಮಲ್ ಟ್ಯಾಪಲ್ಲಿ 10 ಲೀಟ್ರ್ ನೀರು ಯೂಸ್ ಆಗಿದೆ. ನೋಡಿ ನೀವು, ಇದು ತುಂಬ್ಕೊಂಡ್ಬಿಟ್ಟಿದೆ. ಇದರಲ್ಲಿ 3 ಲೀಟ್ರ್ ನೀರು ಬಂದಿದೆ, ಇದರಲ್ಲಿ 2 ಲೀಟ್ರ್ ನೀರು ಬಂದಿದೆ. ಮುಖ ತೊಳೆಯುವಾಗ, ಕೈ ತೊಳೆಯುವಾಗ ಯಾವುದೇ ಎಫೆಕ್ಟ್ ಆಗೋಲ್ಲ. ಯಾವ ಟ್ಯಾಪಲ್ಲೂ ನೀವು ಕೈ ತೊಳ್ಕೊಂಡ್ರೂ ಕೂಡ ನಿಮಗೇನು ಡಿಫ್ರೆನ್ಸ್ ಕಾಣೋದಿಲ್ಲ. ಬಟ್ ಒಂದನೇ ಟ್ಯಾಪಲ್ಲಿ ನೀರು ವೇಸ್ಟ್ ಆಗುತ್ತೆ, ಎರಡನೇ ಟ್ಯಾಪಲ್ಲಿ ಸ್ವಲ್ಪ ಕಡಿಮೆ ವೇಸ್ಟ್ ಆಗುತ್ತೆ, ಇದರಲ್ಲಿ ತುಂಬ ಕಡಿಮೆ ವೇಸ್ಟ್ ಆಗುತ್ತೆ. ಆದ್ದರಿಂದ ನಿಮಗೆಲ್ಲರಿಗೂ ರಿಕ್ವೆಸ್ಟ್ ಅಂದರೆ, ಬೆಂಗಳೂರಿನಲ್ಲಿ ಅಪಾರ್ಟ್ಮೆಂಟಲ್ಲಿ ಮತ್ತು ಶಾಪಿಂಗ್ ಕಾಂಪ್ಲೆಕ್ಸ್ಗಳಲ್ಲಿ ಸ್ಪೆಷಲಿ ಈ ಏರೇಟರ್ಗಳನ್ನು ಯೂಸ್ ಮಾಡಿ, ನೀರು ಹೊರಗಡೆ ಹರಿಯೋದನ್ನು ಕಡಿಮೆ ಮಾಡಿ. ನೀರು ಸೇವ್ ಮಾಡಿದಷ್ಟು ಪ್ರತಿಯೊಬ್ಬರಿಗೂ ಒಳ್ಳೆಯದು. ನೀರಿನ ವೇಸ್ಟೇಜನ್ನು ಕಡಿಮೆ ಮಾಡಿದರೆ ಬೆಂಗಳೂರು ನಾವು ಸರ್ವೈವ್ ಆಗ್ಬೋದು. Thank you very much. Thank you.